ಶಿವ ಮತ್ತು ಶಕ್ತಿಯರು, ಪ್ರಕೃತಿ ಮತ್ತು ಪುರುಷ ಅನ್ನುವಂಥ ಶಕ್ತಿಗಳು ಸೇರಿ ಆಗಿರುವಂಥ ಈ ಪ್ರಪಂಚದಲ್ಲಿ ಏನೆಲ್ಲ ಸೃಷ್ಟಿಗಳದಾವ, ಆ ಸೃಷ್ಟಿಗಳನ್ನೆಲ್ಲ ಬಿಟ್ಟು ಮಾನವ ಜನ್ಮ ಬಂದದಲ್ಲ. ಈ ಜನ್ಮ ಹೇಗೆ ಬಂತು ಅಂದ್ರೆ, ನಾವು ಮಾಡಿರುವಂಥ ಪುಣ್ಯ ಏನದಲ್ಲ, ಅದು ಪಾಪವನ್ನು ಕ್ಷಯಿಸಿ ಕ್ಷಯಿಸಿ ಮನುಷ್ಯ ಜನ್ಮ ಆಗ್ಯದ. ಇಂಥ ಮನುಷ್ಯ ಜನ್ಮ ಬರಬೇಕಾದ್ರೆ ಇಷ್ಟೆಲ್ಲ ಅನುಭವಿಸೇವಿ. ಮತ್ತು ಇಲ್ಲಿ ದ್ವಯ ಮನಸ್ಥಿತಿ ಅದಾವ. ಈ ದ್ವಯ ಇದ್ದಿದ್ದು ಅದ್ವಯ ಆಗಬೇಕು, ಆ ಸತ್ಯವನ್ನ ತಿಳಿಬೇಕು ಅಂದ್ರೆ ಇನ್ನು ಎಷ್ಟು ಪುಣ್ಯ ಬೇಕು. ಇದು ಆಷಾಢ ಏಕಾದಶಿ ಅಂತ ಕರಿತೇವೆ, ಶಯನಿ ಏಕಾದಶಿ ಅಂತ ಕರಿತೇವೆ. ಯಾಕೆ ಇಷ್ಟು ಮಹತ್ವ? ಮನುಷ್ಯರಿಗೆ ತಮ್ಮ ಪಾಪ ಹರಣ ಮಾಡಿಕೊಳ್ಳಾಕ ವ್ರತಗಳದಾವ. ಕೃಷ್ಚಾಂದ್ರಾಯಣ ವ್ರತ, ಭೀಷ್ಮ ಪಂಚಕ ವ್ರತ, ಇವು ಪಾಪವನ್ನ ಕ್ಷಯಿಸ್ತಾವ. ಮತ್ತ ಪುಣ್ಯ ಬರಬೇಕಾಗಿತ್ತು ಅಂದ್ರೆ ಚಾತುರ್ಮಾಸ ವ್ರತ ಅದಾವ, ದಧಿ ವ್ರತ, ಕ್ಷೀರ ವ್ರತ ಅಂತ ನಾವು ಕರೆಯುತ್ತೇವೆ. ಮನದ ಅಭಿಲಾಷೆಗಳು ನೆರವೇರಬೇಕಾಗಿತ್ತು ಅಂದ್ರೆ ಮತ್ತೆ ಅದಕ್ಕೂ ವ್ರತ ಅದಾವ. ವರಮಹಾಲಕ್ಷ್ಮಿ ವ್ರತ ಅದ, ಶುಕ್ರಗೌರಿ ತಾಯಂದ್ರೆಲ್ಲ ಮಾಡೋದಿಲ್ಲ ನೀವು. ಇದು ಮನದ ಕಾಮನೆಯನ್ನ ಸಿದ್ಧಿಸಿಕೊಳ್ಳಾಕ. ಯಾವ ಮನುಷ್ಯ ಈ ಏಕಾದಶಿಯನ್ನ ಆಚರಿಸ್ತಾನಲ್ಲ, ಅವನಿಗೆ ಪಾಪವೂ ಕ್ಷಯಿಸಿ ಪುಣ್ಯವೂ ಬಂದು ಮನದ ಅಭಿಷ್ಟವೂ ಸಿದ್ಧಿಯಾಗ್ತದಲ್ಲ, ಅದಕ್ಕೋಸ್ಕರ ಇದಕ್ಕಿಷ್ಟು ಮಹತ್ವ. ಅಂಥ ಮಹತ್ಪೂರ್ಣಕವಾದ ಈ ದಿನ ಅದಲ್ಲ, ಸುಮ್ಮನೆ ತಾವೇ ಆಚರಿಸಬಹುದಿತ್ತು. ನಾವು ನಿಶ್ಚಿತಾರ್ಥ ಮಾಡ್ತೇವೆ, ಮದುವೆ ಮಾಡ್ತೇವೆ, ಎಲ್ಲರನ್ನು ಕರಿತೇವೆ, ಅದು ಪ್ರಾಪಂಚಿಕವಾದದ್ದು. ಆದ್ರೆ ಪಾರಮಾರ್ಥವಾದಂಥ ಇಂಥ ಪುಣ್ಯ ಕಾರ್ಯವನ್ನು ಮಾಡಿ ಎಲ್ಲರನ್ನ ಈ ಪುಣ್ಯದ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತೆ ಮಾಡ್ಯಾರಲ್ಲ ಈ ವಿಜಯಪುರಕರ ಈ ಕುಟುಂಬ, ಅವರಿಗೆ ಚಪ್ಪಾಳೆ ಇರಲಿ.
ಅಲ್ಲ. ಇಂಥ ಹೇಳ್ತಾರ, ಏಕಾದಶಿ ಸಮಂ ಕಿಂಚಿತ್ ಪಾಪತ್ರಾಣ ನಿವಿದ್ಯತೆ ಅಂಥ ಶ್ರೇಷ್ಠವಾದದ್ದಿದು. ಇದು ಪುರಾಣ ಪೂರ್ವಕವಾಗಿ ಬಂತು. ಪುರಾಣಗಳಲ್ಲಿ ಹೇಳುತ್ತಾರೆ, ಈ ದಿನ ಉಪವಾಸ ಮಾಡಬೇಕಂತ ಹೇಳೋದಿಲ್ಲ. ಉಪವಾಸ ಅಂದ್ರೆ ಏನು ನಾವು ತಿಳ್ಕೊಂಡೇವೆ, ಅರ್ಧಂಬರ್ಧ ತಿಳ್ಕೊಂಡೇವೆ. ಏನೋ ತಿನ್ನದೇ ಇರಬೇಕು ಅಲ್ಲ. ಮಕ್ಕಳು ಕೇಳ್ತಾರ, ಅಮ್ಮ ನಾನು ಸುಮ್ಮನೆ ಕೂತ್ರ ಅಡಿಗೆ ಮನೆಗೆ ಲಕ್ಷ ಹೋಗ್ತದ, ನನಗೆ ಮೊಬೈಲ್ ಕೊಡು ಅಂತ ಮಕ್ಕಳು ಕೇಳುತ್ತವ. ತಾಯಂದ್ರು ಸುಮ್ಮನೆ ಕೂತ್ರ ಹಸಿವಾಗ್ತದ, ಸೀರಿಯಲ್ ನೋಡೋಣ ಅಂತ ತಾಯಂದ್ರಿಗೆ ಅನಿಸ್ತದ. ಮತ್ತು ಮನ್ಯಾಗ ಹಿಂಗ ಕೂತ್ರ ಏನಾದ್ರೂ ತಿನ್ಬೇಕು ಅನ್ನಿಸ್ತದ, ಹೊರಗೆ ಹೋಗೋಣ ಅಂತ ಗಂಡು ಮಕ್ಕಳಿಗೆ ಅನ್ನಿಸ್ತದ ಅಲ್ಲ. ಇದು ಉಪವಾಸ ಏನು ಅಲ್ಲ. ಉಪವಾಸದ ಅರ್ಥ ಮತ್ತು ಉದ್ದೇಶ ತಿಳ್ಕೋಬೇಕು. ಉದ್ದೇಶ ಮತ್ತು ಅರ್ಥ ಗೊತ್ತಿಲ್ಲದೆ ಮಾಡುವಂಥ ಏನೇ ಕಾರ್ಯಗಳು ಅನರ್ಥ ಅನ್ನಿಸ್ಕೋತಾವ. ಈಗ ಗಣೇಶ ಚತುರ್ಥಿ ಸಾಮೀಪ್ಯದೊಳಗದ, ನೀವೆಲ್ಲ ಕೇಳಿರಬಹುದು ಅದನ್ನು, ಇವರಿಗೂ ಕೇಳಿಸು. ಗಣಪತಿಯನ್ನ ಕೂರಿಸ್ತೇವೆ, 5 ದಿನ ಭರ್ಜರಿ ಹೋಳಿಗೆ, ತುಪ್ಪ, ಕಡುಬ, ಮೋದಕ ಏನೇನು ಮಾಡ್ಬೇಕು ಎಲ್ಲ ಮಾಡ್ತೇವೆ. ಯಾಕಂದ್ರೆ 5 ದಿವಸ ಕೂರ್ಸನ ಅಂತ ಮಾಡ್ತೇವೆ. ಖಾಯಂ ಕೂರ್ತಿದ್ದ ಅಂದ್ರೆ ಮಾಡ್ತೀವೇನು? ದಿನ ಮಾಡ್ತೇವಲ್ಲ, ಸಕ್ಕರೆ ತುಪ್ಪ ಇಟ್ಟು ಕೃಷ್ಣಾರ್ಪಣ ಮಸ್ತು. ಹಂಗ 5 ದಿನ ಇರ್ತಾನಂತ ತಿಳಿದು ಏನೆಲ್ಲ ಮಾಡ್ತೇವಿ, ಕೊಟ್ಟ ಕೊನೆಗೆ ಗಣಪತಿಯನ್ನ ವಿಸರ್ಜನ ಮಾಡಬೇಕು. ಅಂಥ ಸಮಯದೊಳಗ ಏನು ಹೇಳುತ್ತೇವೆ? ಗಣಪತಿ ಗಣಪತಿ ಮೋರಯ್ಯ ಅಂತೇವಿ. ಮುಂದೆ ಹೇಳ್ತಾರ ನಮ್ಮ ಹುಡುಗರು, ಪುಂಡಿ ಪಲ್ಲೆ ಸೋರಯ್ಯ ಅನ್ನೋದಿಲ್ಲ. ಗಣಪತಿ ಗಣಪತಿ ಮೋರಯ್ಯ, ಪುಂಡಿ ಪಲ್ಲೆ ಸೋರಯ್ಯ. ಗಣಪತಿಗೂ ಪುಂಡಿ ಪಲ್ಯಗೂ ಏನು ಸಂಬಂಧ? ಹಿರಿಯರು ಹೇಳ್ಕೊತ ಬಂದಾರ, ಅದಕ್ಕೆ ನಾವು ಹೇಳ್ತೇವೆ ಅಂತ ಸಮಜಾಯಿಷಿ ಕೊಡುತ್ತೇವೆ. ಹಂಗ ಹೇಳಾಕ ಹಿರಿಯರು ದಡ್ಡರಲ್ಲ, ಅನುಭಾವದ ಜ್ಞಾನವುಳ್ಳವರು. ಅವರು ಹೇಗೆ ತಪ್ಪು ಹೇಳ್ಯಾರು? ತಪ್ಪು ನಾವ ತಿಳ್ಕೊಂಡೇವಿ ಅಷ್ಟ. ಅದು ಗಣಪತಿ ಗಣಪತಿ ಮೋರಯ್ಯ ಹೌದು, ಆದ್ರ ಪುಂಡಿ ಪಲ್ಲೆ ಸೋರಯ್ಯ ಅಲ್ಲ, ಪಂಡಿತರಲ್ಲಿ ಶೂರಯ್ಯ.
ಪಂಡಿತರಲ್ಲೇ ಶೂರನಿರುವಂಥವನು ನಮ್ಮ ಕೈಯೊಳಗೆ ಸಿಕ್ಕು ಪುಂಡಿ ಪಲ್ಯ ಆಗ್ಯಾನ. ಯಾಕ ಅಂದ್ರೆ ಅರ್ಥ ಗೊತ್ತಿಲ್ಲದೆ. ಮತ್ತ ಉಪವಾಸ ಅಂದ್ರೆ ಉಪ ಅಂದ್ರೆ ಸಾಮೀಪ್ಯ, ವಾಸ ಅಂದ್ರೆ ವಾಸ್ತವ್ಯ. ಯಾರ ಸಾಮೀಪ್ಯ ವಾಸ್ತವ್ಯ ಅಂದ್ರೆ ಭಗವಂತನ, ಪಾಂಡುರಂಗನ, ಹರಿಯ, ವಿಷ್ಣುವಿನ ಸಾಮೀಪ್ಯ ಇರೋದು. ಹೇಗಿರೋದು? ಅವ ಅಲ್ಲದಾನ, ನಾವಿಲ್ಲದೆ. ಇಲ್ಲಿ ಯಾರ್ಯಾರು ಅದು ತಿಲಕ ಹಚ್ಕೊಂಡೇರಲ್ಲ, ನನ್ನ ಕಣ್ಣಿಗಂತೂ ಸಾಕ್ಷಾತ್ ಪಾಂಡುರಂಗನೇ ಅನ್ನಿಸ್ತಾ ಇದ್ದೀರಿ ಅಲ್ಲ. ಹಂಗ ಯಾವುದೋ ಒಂದು ಭಕ್ತಿಯ ವಿಧ. ಹನುಮಂತ ಗೊತ್ತಲ್ಲ, ಒಂದು ದಿನ ಸೀತಾಮಾತೆ ಸಿಂಧೂರವನ್ನ ಧರಿಸ್ತಾ ಇರ್ತಾರೆ, ಪ್ರತಿದಿನ ಇಲ್ಲಿ ಧರಿಸ್ತಾ ಇರ್ತಾರೆ. ಸಿಂಧೂರವನ್ನ ಧರಿಸ್ತಾ ಇದ್ಲು. ಹನುಮಂತನಿಗೆ ಜಿಜ್ಞಾಸೆ, ತಿಳ್ಕೊಳ್ಬೇಕು ಯಾಕೆ ಅಂತ. ದಿನ ನೋಡ್ತಾ ಇದ್ದ ಜಿಜ್ಞಾಸೆ ಹೆಚ್ಚಾಯಿತು. ಅತೀ ವಿನಯದಿಂದ ಎರಡೂ ಕೈ ಮುಗಿದು ಸೀತಾಮಾತೆಯ ಮುಂದೆ ನಿಂತ. ತಾಯಿ, ನೀವು ದಿನಂಪ್ರತಿ ಸಿಂಧೂರವನ್ನ ಧರಿಸ್ತೇರಿ, ಯಾಕೆ ಅಂದ. ಸೀತಾಮಾತೆ ಹೇಳ್ತಾಳ, ಹನುಮಂತ, ನನ್ನ ಪ್ರಭು ಶ್ರೀರಾಮಚಂದ್ರರು ದೀರ್ಘಾಯು ಆಗಬೇಕಲ್ಲಪ್ಪ, ಅದಕ್ಕೋಸ್ಕರ ನಾನು ಸಿಂಧೂರವನ್ನ ಧರಿಸ್ತೇನೆ ಅಂದ್ಲು. ಆಗ ತತ್ಕ್ಷಣ ಓಡಿ ಹೋಗಿ ಸಿಂಧೂರದ ಬೊಟ್ಟಲಿಗೆ ಕೈ ಹಾಕಿ ಮೈಯೆಲ್ಲ ಲೇಪಿಸಿಕೊಂಡು ಬಿಟ್ಟ ಹನುಮಂತ. ಅವನ ಅವತಾರ ನೋಡಿ ಸೀತಾಮಾತೆ ನಗ್ತಾಳಾಕೆ, ಹನುಮಂತ, ಇದೇನು ನಿನ್ನ ಅವಸ್ಥೆ? ಹನುಮಂತ ಹೇಳುತ್ತಾನ, ಮಾತೆ, ನೀವು ನನ್ನ ಪ್ರಭು ದೀರ್ಘಾಯು ಆಗಬೇಕು ಅಂತ ಇಲ್ಲಿ ಸಿಂಧೂರವನ್ನ ಧರಿಸೇರೆ. ನನ್ನ ಪ್ರಭು ನನಗೆ ದೀರ್ಘಾಯು ಆಗಬಾರ್ದು, ಚಿರಂಜೀವಿಯಾಗಬೇಕು, ಚಿರಕಾಲ ನಾ ಅವರ ಪೂಜಾ ಮಾಡಬೇಕು, ಅದಕ್ಕಾಗಿ ನಾನು ಮೈಯೆಲ್ಲ ಲೇಪಿಸಿಕೊಂಡೇನೆ. ಅಲ್ಲ, ಇಂಥ ಮುಗ್ಧ ಭಕ್ತಿ, ನವವಿಧ ಭಕ್ತಿಗಳುಂಟು, ಅದರಲ್ಲಿ ಈ ಮುಗ್ಧ ಭಕ್ತಿಯೂ ಆಗಬಹುದು. ಏನೋ ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಮುಗ್ಧವಾಗಿ ನಿಸ್ವಾರ್ಥವಾಗಿ ಹರಿನಾಮವನ್ನ, ಭಗವಂತನ ನಾಮವನ್ನ ಸ್ಮರಿಸಿ ಅವನ ಸಾಮೀಪ್ಯ ಇರೋದೇ ಉಪವಾಸ. ಏಕಾದಶಿ ಅಂದ್ರೆ 11.
ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಒಂದು ಮನಸ್ಸ. ಈ 11ನ್ನು ಒಂದೇ ಕಡೆ ಕೂರಿಸಿ ಭಗವಂತನ ಕರೆ ಇರಿಸುವುದನ್ನು ನಾವು ಏಕಾದಶಿ ಅಂತ ಕರೆಯುತ್ತೇವೆ. ಮೊಬೈಲ, ಟಿವಿ ನೋಡೋದಲ್ಲ, ಇದು ಏಕಾದಶಿ. ಇದು ಆಧ್ಯಾತ್ಮಿಕದ ಹಿನ್ನೆಲೆ ಆಯಿತು ಅಂದ್ರೆ, ಈಗ ವೈದ್ಯಕೀಯವಾಗಿ ವೈಜ್ಞಾನಿಕವಾಗಿ ಏನು ಹಿನ್ನೆಲೆ ಅದ, ಅರ್ಥ ಅದ ಅಂದ್ರೆ, ಯಾವಾಗ ಏಕಾದಶಿ ಇರ್ತದಲ್ಲ ಆ ಕಾಲದಲ್ಲಿ ಚಂದ್ರ ಔಷಧಿಯ ರಾಜ ಸೂರ್ಯನಿಗೆ ನೇರವಾಗಿ ಇರುತ್ತಾನ. ಇಂಥ ಸ್ಥಿತಿಯಲ್ಲಿ ಚಂದ್ರನ ಶಕ್ತಿ ಕುಗ್ಗುತ್ತದ. ಯಾಕೆ ಅಂದ್ರೆ ಸೂರ್ಯನ ಪ್ರಭಾವದಿಂದ. ಇಂಥ ಸಮಯದಲ್ಲಿ ಏನು ಸಸ್ಯ ರಾಶಿ ಅದಲ್ಲ, ಇದರ ಒಳಗೆ ಟಾಕ್ಸಿಸಿಟಿ ಬಿಡುಗಡೆ ಆಗ್ತದ, ವಿಷ ಬಿಡುಗಡೆ ಆಗ್ತಾ ಇರ್ತದ. ಇಂಥ ವಿಷವನ್ನ ತಿನ್ನಬ್ಯಾಡೋ ಅಂತ ಭಗವಂತ ನಿಮಗೆ ಉಪವಾಸ ಮಾಡು ಅಂದಾನೆ ವಿನಃ ನನಗೋಸ್ಕರ ಬಿಡು ಅಂತ ಅಂದಿಲ್ಲ. ಇನ್ನೊಂದು ಏನು ಅಂದ್ರೆ, ಯಾವಾಗ ಉಪವಾಸ ಇರ್ತೇವಲ್ಲ ಆಗ ನಮ್ಮ ದೇಹದಲ್ಲಿ ಆಟೋಫೆಜಿ ಅನ್ನುವಂಥ ಒಂದು ಪ್ರಾಸೆಸ್ ನಡೀತದ, ಒಂದು ಪ್ರಕ್ರಿಯೆ ನಡೀತದ. ಇದು ಏನು ಪ್ರಕ್ರಿಯೆ ಅಂದ್ರೆ, ಜೀನ್ ಮ್ಯೂಟೇಷನ್ ಅಂತ ಕೇಳಿರಲ್ಲ. ಮ್ಯೂಟಂಟ್ ಜೀನ್ ಇರುವಂಥ ಸೆಲ್ಸ್ಗಳನ್ನು, ಕಣದಂಗಗಳನ್ನು ನಮ್ಮ ದೇಹದಿಂದ ಹೊರಹಾಕುವಂಥ ಪ್ರಕ್ರಿಯೆ ಈ ಸಮಯದೊಳಗೆ ನಡೀತಾ ಇರ್ತದ. ಇದು ವೈಜ್ಞಾನಿಕವಾದ ಕಾರಣ. ಇಂಥ ಕಾರಣಗಳನ್ನು ತಿಳ್ಕೊಂಡು ಹಿರಿಯರು ಹೇಳ್ಯಾರ, ಉಪವಾಸ ಮಾಡ್ರಿ, ಹರಿಯ ನಾಮ ಭಜಿಸ್ರಿ, ಪಾಂಡುರಂಗನನ್ನ ಸ್ಮರಿಸ್ರಿ ಅಂತ ಹೇಳ್ಯಾರವರು.